ಏನು ಗೊತ್ತಾ, ಎಲ್ಲ ಫುಲ್ಲು ಕತ್ಲೆ ಕತ್ಲೆ. ಓಡೋಗ್ಬೇಕು ಓಡೋಗ್ಬೇಕು, ಬಸ್ ಬಂದ್ಬಿಡುತ್ತೆ. ಚಳಿ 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 ಚಳಿ, ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು ಚಳಿಗೆ. ಕೊರಗ್ತಾ ಇದ್ದೀನಿ.
ಕಣ್ಣೀರಿದು ರಕ್ತ ಕಣ್ಣೀ.
ನಿಂಗೆ ಇಂಟರ್ನ್ಶಿಪ್ ಕಳ್ಸೋಕ್ಕೇನೆ ನಾನು ಹಿಂದೆ ಮುಂದೆ ನೋಡ್ತೀನಿ. ಹಾರ್ಟ್ ಹಾರ್ಟ್ ಶೇಪಲ್ಲಿ. ಅಪ್ಪ ಅಡಿ, ಇಷ್ಟು ಗಂಟೆಗೆ ನಾನು ಹೋಗಬೇಕು ನೋಡಿ. ಎಲ್ಲ ಫುಲ್ಲು ಕತ್ಲೆ ಕತ್ಲೆ. ಎಲ್ಲ ಹೋಗ್ತಾ ಇದ್ದೀನಿ, ನಾ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ, ಅಷ್ಟು ಚಳಿ ಆಗ್ತಿದೆ ಬೆಳಗ್ಗೆನೆ. ಬಹಳ ತೊಂದರೆ ಆಗುತ್ತೆ ಹೋದ್ರೆ. ಕೇಳಿಸ್ತೈತಾ ನಾನು ಮಾತಾಡೋದೆಲ್ಲ? ಓಡೋಗ್ಬೇಕು ಓಡೋಗ್ಬೇಕು, ಬಸ್ ಬಂದ್ಬಿಡುತ್ತೆ. ಹಿಂಗೆ ಬರ್ತೀನಿ. ಚಳಿ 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 ಚಳಿ. ನಿನ್ನೆ ಅಂತೂ ಫುಲ್ ಮಂಜಿತ್ತು. ನಿನ್ನೆ ಫುಲ್ ಮಂಜಿತ್ತು, ಇವತ್ತು ಮಂಜಿಲ್ಲ, ಫುಲ್ಲು ಚಳಿ ಆಗ್ತಿದೆ. ಕಣ್ಣಲ್ಲೆಲ್ಲ ನೀರು ಬಂದ್ಬಿಡ್ತು ಚಳಿಗೆ, ಕೊರಗ್ತಾ ಇದ್ದೀನಿ.
ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಇದನ್ನ ತೆಗೆದ್ರೆ ಚೆನ್ನಾಗಿ ಕಾಣಿಸ್ತೀನಿ ಇಲ್ಲಿ. ಏನು ಗೊತ್ತಾ, ನಮ್ಮ ಸರ್ರು ನಂಗೆ ಪಾಠ ಮಾಡಿರೋರೆಲ್ಲರೂ ಆಲ್ಮೋಸ್ಟ್ ಆಲು ಹೇಳ್ತಾಯಿದ್ರು, ನೀನು ಎಲ್ಲಿ ಉದ್ಧಾರ ಆಗ್ತೀಯಾ, ನೀವು ಯಾವ ಕೆಲಸ ತಗೋತೀಯ ನೀನು, ನಿನಗೆ ಇಂಟರ್ನ್ಶಿಪ್ ಕಳ್ಸೋಕ್ಕೇ ನಾನು ಹಿಂದೆ ಮುಂದೆ ನೋಡ್ತೀನಿ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳ್ತಾಯಿದ್ರು. ಆದರೆ ನಾನು ಎಷ್ಟು ಜವಾಬ್ದಾರಿ ತೊಗೊಂಡಿದ್ದೀನಿ ಅಂತ ಅಂದರೆ, ಕೊರಗ್ತಾ ಕೊರಗ್ತಾ ಇರೋ ಚಳೀಲಿ ನಾನು ಎದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ.
ಇದೇ ಅಲ್ಲ ಜವಾಬ್ದಾರಿ ಅನ್ನೋದು. ಅಷ್ಟು ಸೋಂಬೇರಿ ಇದ್ದೆ ನಾನು ಅವಾಗ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್, ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಅವ್ರು ಹೇಳೋ ಕೆಲಸ ಮಾಡ್ತಾ ಇರಲಿಲ್ಲ. ಅವ್ರಿಗೆ ಏನೇ ಹೇಳಿದ್ರು ಅದ್ರ ವಿರುದ್ಧವಾಗಿ ನಡ್ಕೋತಾ ಇದ್ದೆ ಯಾವಾಗ್ಲೂ. ಅವರು ಹೀಗೆ ಹೇಳೋರು, ಜವಾಬ್ದಾರಿ ಬಂದಮೇಲೆ ಸ್ಟೂಡೆಂಟ್ಸ್ ಎಲ್ಲರೂ ಹೀಗಾಗ್ತಾರೆ. ನಾನೇ ಉದಾಹರಣೆ ಒಂದು. ತುಂಬಾ ಚಳಿ ಆಗ್ತಾ ಇದೆ, ಎಷ್ಟು ಚಳಿ ಆಗ್ತಿದೆ ಗೊತ್ತಾ? ಇದನ್ನು ಆಫ್ ಮಾಡಿಬಿಡ್ತೀನಿ. ಎಷ್ಟು ಚಳಿ ಆಗ್ತಿದೆ ಗೊತ್ತಾ? ಅಯ್ಯೋ, ಕಣ್ಣಲ್ಲೆಲ್ಲ ನೀರು ತುಂಬ್ಕೊಬಿಟ್ಟೈತೆ, ಅಷ್ಟು ಚಳಿ ಆಗ್ತಾಯಿದೆ.
ಕಣ್ಣೀರಿದು.
ಕಾಣಿಸ್ತೈತಾ? ಹಾಗೆ ಜವಾಬ್ದಾರಿ ಇದ್ರೂ ಜವಾಬ್ದಾರಿ ಇಲ್ಲದೆ ಇದ್ರೂ ನಾವೆಲ್ಲರೂ ದೊಡ್ಡವರಾದ ಮೇಲೆ ಜವಾಬ್ದಾರಿ ತಗೊಂಡೇ ತಗೋತೀವಿ. ಆಫ್ಟರ್ ಡಿಗ್ರಿ, ಮಾಸ್ಟರ್ ಡಿಗ್ರಿ ಆದಮೇಲೆ ಅವ್ರಿಗೆಲ್ಲ ಹೇಳಿ, ಯಾರ್ಯಾರಿಗೆ ಯಾರ್ಯಾರು ಹೇಳಿದರು ನೀವು ಉದ್ಧಾರ ಆಗಲ್ಲ, ನೀವು ಕೆಲ್ಸಕ್ಕೆ ಸರಿಯಾಗಿ ಹೋಗಲ್ಲ, ಹಾಗೆ ಹೀಗೆ ನಿಮ್ಗೆ ಜವಾಬ್ದಾರಿ ಬರಲ್ಲ ಅಂತ ಅನ್ನೋರಿಗೆ ನಾವು ಇದೇ ಥರ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿ ಅವ್ರಿಗೆ ತಿಳಿಸಿ, ನಾನು ತಿಳಿಸಂಗೆ. ನಮ್ಮ ಜವಾಬ್ದಾರಿ ಮೇಲೆ ನಾವು ನಿಂತ್ಕೋಬೇಕು. ಇದು ಯಾರು ಗುರು ಬೆಳಗ್ಗೆನೆ. ಆದರೂ ಇಂಥ ಚಳಿಲೂ ಗಾಡಿ ಓಡಿಸ್ಕೊಂಡು ಬರ್ತಾರಲ್ಲ ಬಾಯ್ಸು, ಗ್ರೇಟಪ್ಪ. ನಮ್ಗೆ ಈ ಚಳಿಲೇ ನಡುಗ್ತಾ ಇದ್ದೀನಿ ನಾನು. ನೋಡಿ ಫುಲ್ಲು ಫ್ರೀಸ್ ಆಗೋಗೈತೆ. ಹಿಂಗೆ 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 ಅನ್ನೋಕ್ಕಾಗ್ತಾ ಇಲ್ಲ. ಅವ್ರು ಹಿಂಗಂತಾರೆ, ಗಾಡಿನ ಹಿಂಗೆ ಅನ್ಕೊಂಡು ಹೋಗ್ತಾರೆ, ಹೇಗೆ ಹೋಯ್ತಾರೋ ಯಪ್ಪ ದೇವರೇ. ಎಷ್ಟು ಕ್ರೇಜ್ ಇರ್ಬೋದು ಗಾಡಿ ಮೇಲೆ. ಇಲ್ಲ ಅವ್ರದ್ದು ನನ್ನಂಗೆ ಜವಾಬ್ದಾರಿ ಇರ್ಬೋದು ಮೇ ಬಿ. ಕುಡನ್ನು ಕಣ್ಣಲ್ಲಿ ಹೆಂಗೆ ನೀರು ಬರ್ತಾಯಿದೆ ಅಂದರೆ.
ಕಣ್ಣೀರಿದು ರಕ್ತ ಕಣ್ಣ.
ಈ ಬಸ್ ಬೇರೆ ಬರಲ್ಲ, ನಾವೇನು ಮಾಡಕ್ಕೆ ಸಾಯಲಿ. 6 ಗಂಟೆ ಆಯಿತು, ಬಸ್ ಬರ್ಬೇಕು ತಾನೆ. ಯಾವಾಗಾದ್ರು ಹಿಂಗೆ ಮಾಡುತ್ತೆ. ಹಿಂಗೆ ಇಟ್ಕೊಳಕ್ ಆಗ್ತಾ ಇಲ್ಲ, ಆಗ ಕೈ ನೋಯ್ತಾ ಇದೆ. ಬಸ್ ಬರೋಕ್ಕೆ ಲೇಟು. 6 ಗಂಟೆ ಆಯ್ತಪ್ಪ, ಕರೆಕ್ಟ್ ಟೈಮ್ ಇವಾಗ ಬರ್ಬೇಕು ತಾನೆ. ಅಲ್ಲಿ ಚಳಿಲಿ ನಡ್ಕೊಂಡಿದ್ದೀವಿ.
ಒಂದು ಅವ್ರದ್ದು 6 ಗಂಟೆಗೆ ಎದ್ಬಿಟ್ಟು ಬರಬಾರ್ದ, ಅವ್ರದ್ದು ಕಷ್ಟ ಅಲ್ವಾ ಅಂತ ಎಲ್ಲ ಹೇಳ್ತೀರ. ಆದರೆ ನಮ್ಮದು ಕಷ್ಟ ಅಲ್ವಾ, ನಾವು ಬಸ್ ಹೊಂಟೋಯ್ತದಲ್ಲಪ್ಪ ಅಂತ ಅಂದ್ಬಿಟ್ಟು 6 ಗಂಟೆ ಅಷ್ಟರಲ್ಲಿ ರೆಡಿ ಆಗ್ಬಿಟ್ಟು ಬಂದಿರ್ತೀವಿ. ನಾವು ಅಷ್ಟೊತ್ತಿಗೆ ಎದ್ಬಿಟ್ಟು ಬರ್ತೀರಲ್ವಾ ಹೇಳಿ.
ಆಯಿತು, ಆಮೇಲೆ?
ನಮ್ಮ ಹಳ್ಳೀಲಿ ನೋಡಿ, ಇನ್ನೊಂದು ಹೇಳಬೇಕು, ಎಲ್ಲೂ ಕಸ ಅನ್ನೋದಿಲ್ಲ. ಅಲ್ಲಿ ಇಲ್ಲಿ ಅನ್ನೋದೆಲ್ಲನೂ ಮಣ್ಣು ಮತ್ತು ಜಲ್ಲಿಕಲ್ಲು ಅದು ಇದು ಎಲ್ಲವೇ ಆಯಿತಾ. ಇಲ್ಲಿ ಒಂದೇ ತಾವು ಗುಂಡಿ ಐತೆ, ಅದು ಹಾರ್ಟ್ ಶೇಪಲ್ಲಿ ಐತೆ, ಹಾರ್ಟ್ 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 ಶೇಪಲ್ಲಿ ಆಯಿತಾ. ನೋಡಿ ಚೆನ್ನಾಗೈತೆ. ಮಣ್ಣುಗಳವ ಅಷ್ಟೇ, ಕಸ ಎಲ್ಲೂ ಅಂದರೂ ಎಲ್ಲೂ ಇಲ್ಲ. ಅದೇ ಬೆಂಗಳೂರಲ್ಲಿ ಬಂದ್ಬಿಟ್ರೆ ಎಲ್ಲಿ ಬೇಕಾದರೂ ಅಲ್ಲೇ ಕಸ, ಏನು ಮಾಡೋಕ್ಕಾಗಲ್ಲ. ಕಸಮಯ ಬೆಂಗಳೂರು, ಕಸಮಯ ಬೆಂಗಳೂರು. ವಾವ್, ಚೆನ್ನಾಗೈತೆ ಅಲ್ಲ. song ಹಾಡ್ಬೋದು ಇದರಿಂದ. ಕಸಮಯ ಬೆಂಗಳೂರು, ಕಸಮಯ ಕಸಮಯ ಬೆಂಗಳೂರು, ಕಸಮಯ ಬೆಂಗಳೂರು. ಬೀದಿ ಬದಿಯಲ್ಲಿ ಇರೋ ಕಸವನ್ನು ಗುಡ್ಸಲ್ಲ BBMPರು. ಎಲ್ಲಿಂದ ಅಲ್ಲಿಂದ ಎಲ್ಲಿಂದ ಬಂದವರೆಲ್ಲ ಇಲ್ಲಿ ಬಂದು ಈ ಮಾಲು ತಿಂದು ತಿಂದು ಹಾಗೆ ಬಿಸಾಕ್ತಾರೆ. ಕಸಮಯ ಬೆಂಗಳೂರು, ಕಸಮಯ ಬೆಂಗಳೂರು. ಹಾಲಿನ ಪ್ಯಾಕೆಟ್ ಎಲ್ಲ ಬೇರೆ ಬೇರೆ ಮಾಡಿ ಅಂದರೆ ಒಂದೇ ಕಸಕ್ಕೆ ಹಾಕಿ ಕೊಡ್ತಾರೆ.
ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಚೆನ್ನಾಗಿರೋದು ಹಾಡು ಹಾಡ್ಬೋದು. ನಾನು ಸುಮ್ಮನೆ ಹಾಡಿದ್ದು, ನಂಗೆ ಹಾಡೋಕ್ಕೆ ಬರಲ್ಲ ಗುರು. ಯಾವಾಗ್ನಾರು ಒಂದ್ಸಲ ಹಿಂಗೆ ತಿಕ್ಲಿ ತಿಕ್ಲಿ ಥರ ಹಾಡ್ತಾ ಇರ್ತೀನಿ.
ಆಯಿತು, ಆಮೇಲೆ?
ದಿಕ್ಕು ಜಿಗ್ಗು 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 ಜಿಗ್ಗು. ಏನು ಮಾಡೋಣ, ಬಸ್ಸಂತೂ ಬರಲಿಲ್ಲ ನೋಡಿ. ಓಡ್ಕೊಂಬಂದೆ ನಾನು, ಬಸ್ ಬಂತು ಅಂತ ಅಂದ್ಬಿಟ್ಟು ಇಲ್ಲಿವರೆಗೂ ಬಸ್ಸೇ ಬಂದಿಲ್ಲ. ಏನು ಮಾಡೋಣ, ಕೈ ಬೇರೆ ನೋಯ್ತಾ ಇದೆ, ಫ್ರೀಸ್ ಆಗ್ತಾ ಇದೆ.
ಅಪ್ಪ ಬಸ್ ಬಾರಪ್ಪ, ಎಲ್ಲಿದ್ಯಪ್ಪ ನೀನು?
ನಾನು ಚೆನ್ನಾಗೇ ಇದ್ದೀನಿ ಗಾಯ್ಸ್, ನಾನು ಚೆನ್ನಾಗೇ ಇದ್ದೀನಿ. ಯಾಕೆ ಅಂತ ಅಂದರೆ ನಾನು ತುಂಬ ಚೆನ್ನಾಗಿದ್ದೀನಿ. ಯಾಕೆ ಅಂತ ಅಂದರೆ ನನ್ನ ಇಷ್ಟ ಅದು, ನಾನು ಚೆನ್ನಾಗಿರೋದು. ನಾನು ಅಂದ್ಕೋಬೇಕು ನಾನು ಚೆನ್ನಾಗಿದ್ದೀನಿ ಅಂತ. ನೋಡಿ
Why? I don't understand.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹೇಗೆ ಹೋಗ್ತಾರೆ. ನಾನು ಆವಾಗಲೇ ಹೇಳಿಲ್ವ ಗಂಡ್ಮಕ್ಳು ಹೇಗಪ್ಪ ಓಡಿಸ್ತಾರೆ ಅಂತ. ಅವ್ರಿಗೂ ಜವಾಬ್ದಾರಿ ಇರುತ್ತಮ್ಮ ನಿನ್ನಂಗೇನೆ, ಅದಕ್ಕೆ ಓಡಿಸ್ತಾರೆ. ರೇಸ್ಗಂತೂ ಓಡ್ಸೋಕ್ಕಾಗಲ್ಲ ಈ ಚಳೀಲಿ. ಪಾಪ ಅವರು ಹೋಗ್ತಾ ಇರೋದೇ ನೋಡ್ದು, ಓ ಬಸ್ ಬಂತು ಬಸ್ ಬಂತು.
ಬಂತು ಬಸ್ಸು, ಗವರ್ನ್ಮೆಂಟ್ ಬಸ್ಸು, ಕೆಂಪು ಬಿಳಿ ಬಣ್ಣ
ಈ ಚಳಿಲಿ ಇನ್ನೊಂದ್ಸಲ ಕಣ್ಣಲ್ಲಿ ನೀರು ಬಂತು.
ಕಣ್ಣೀರಿದು ರಕ್ತ.
ಕ್ರೇಜ್ಗಂತ ಓಡಿಸಿದಿದ್ರೆ ಎಲ್ಲಾನು ಪ್ಯಾಕ್ ಎಲ್ಲ ಮಾಡಿಕೊಂಡು ಕೈಗೆ ಗ್ಲೋಸ್ ಎಲ್ಲ ಹಾಕಿಸ್ಕೊಂಡು ಹೋಗ್ತಾ ಇದ್ರು ಗಂಡು ಮಕ್ಕಳು. ಆದರೆ ಪಾಪ ಅವರು ಜವಾಬ್ದಾರಿಯಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಇಷ್ಟು ಬೇಗ ಎದ್ಬಿಟ್ಟು. ನನ್ನಂಗೆ ಫಸ್ಟ್ ಶಿಫ್ಟ್ ಅನಿಸುತ್ತೆ.
ಬಸ್ ಬಂತು, ಬಸ್ ಬಂತು, ಬಸ್ ಬಂತು. ನಮ್ಮಮ್ಮ ಬೇರೆ ಇವಾಗಲೇ ಕಾಲ್ ಮಾಡ್ತಾ ಇದ್ದಾರೆ. ಹೌ, ಇರಮ್ಮ ಒಂದು ನಿಮಿಷ, ಅದೇನಕ್ಕೆ ಅಂತ.
ಅದೇನಕ್ಕೆ ಮಾಡಿರ್ಬೋದು? ನನ್ನ ಪ್ರಕಾರ ಬಸ್ ಸಿಗ್ತಾ ಅಂತ ಕೇಳಕ್ಕೆ ಫೋನ್ ಮಾಡವ್ರೆ ಪಕ್ಕ. ನಮ್ಮಮ್ಮ ಹಾಗೇನೆ, ಎಲ್ಲರೂ ಹಂಗೇನೆ ಹಾಗೇನೆ. ಅದು ಬಂತು ಕತೆ. ಇಷ್ಟೇ ಇವತ್ತಿನ ವ್ಲಾಗ್. ಇದು ನಾನು ನಿಮ್ಮ PBL. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಅಲ್ಲಿವರೆಗೂ ಧನ್ಯವಾದಗಳು. ಸಾಕು.